ನನಗೆ ಈ ಸಿನಿಮಾ ಸ್ವಲ್ಪ ಸ್ಪೆಷಲ್ ಅಂತ ಹೇಳ್ಬೇಕು, ಯಾಕೆಂದರೆ ಇಡೀ ಸಿನಿಮಾ ಬಹುತೇಕ ಚಿತ್ರೀಕರಣ ನಮ್ಮ ಮಂಡ್ಯದಲ್ಲೇ ಆಗಿದ್ದು. ಮಂಡ್ಯದ ಆಸುಪಾಸು ಫುಲ್ ಮಾರ್ಗೌಡ್ನಹಳ್ಳಿ, ಬಿದರುಕೋಟೆ, ಕೊಪ್ಪ, ಮೇಲ್ಕೋಟೆ ಈ ಥರ ಮಂಡ್ಯದಲ್ಲೇ ನಡೀತು. ನನಗೆ ನಮ್ಮೂರಲ್ಲೇ ಶೂಟಿಂಗ್ ಇದ್ದಿದ್ದರಿಂದ ಸ್ವಲ್ಪ ಖುಷಿನೂ ಇದೆ, ಯಾಕೆಂದರೆ ಶೂಟ್ ಮುಗೀತು, ಈಗ ಮನೆಗೆ ಹೋಗ್ಬೋದು ಡೈರೆಕ್ಟಾಗಿ ಅಂತ. ಸರ್, ನಂದು Lankasura ಸಿನಿಮಾ ಕಂಪ್ಲೀಟ್ ಆಗಿದೆ. ಲೂಸ್ ಮಾದ ಯೋಗಿ ಸರ್ ಅವ್ರ ಪೇರಾಗಿ ಮಾಡಿದ್ದೀನಿ ಅದರಲ್ಲಿ. ಅದು ರಿಲೀಸ್ಗೆ ರೆಡಿ ಇದೆ. ಮತ್ತು ಈಗ ಇನ್ನು ಸ್ವಲ್ಪ ದಿನದಲ್ಲಿ ಶಬಾಷ್ ಬಡ್ಡಿ ಮಗನೆ ಅಂತ ಪ್ರಮೋದ್ ಶೆಟ್ಟರ್ ಸರ್ ಅವ್ರದ್ದು ಪೇರಾಗಿ ಮಾಡಿದ್ದೀನಿ, ಅದು ಕೂಡ ರಿಲೀಸ್ಗೆ ರೆಡಿ ಇದೆ. ತುಂಬ ಸಿನಿಮಾಗೆ ವೆಯ್ಟ್ ಮಾಡ್ತಿದ್ದೀನಿ ಸರ್ ನಾನು, ಯಾವ್ದು ರಿಲೀಸ್ ಆಗುತ್ತೆ ಬೇಗ ಅಂತ. ಹಾಂ, ಆಮೇಲೆ ಮತ್ತೆ ಬಂಬೂ ಸವಾರಿ ಅಂತ ಸರ್, ಅದು ಆಲ್ಮೋಸ್ಟ್ ಸಾಂಗ್ ಶೂಟ್ ಅಷ್ಟೇ ಬ್ಯಾಲೆನ್ಸ್ ಇದೆ, ಅದು ಕೂಡ ಕಂಪ್ಲೀಟ್ ಆಗ್ತಿದೆ. ಸರ್, ನೆಕ್ಸ್ಟ್ ಅಂದರೆ ಯಾವುದಾದ್ರೂ ಮೊದಲು ಒಂದು ಸಿನಿಮಾ ರಿಲೀಸ್ ಆಗಲಿ, ಆಮೇಲೆ ಬೇಕಾದರೆ ನೋಡೋಣ ಅದ್ರ ರಿಸಲ್ಟ್ಸ್ನ ಅಂದ್ಕೊಂಡು ಸದ್ಯಕ್ಕೆ ಸುಮ್ಮನೆ ಇದ್ದೀನಿ. ಮೊದಲು ಸ್ವಲ್ಪ ಬೇರೆ ಸಿನಿಮಾಗಳದ್ದು ಇನ್ನೂ ಕಂಪ್ಲೀಟ್ ಆಗೋ ವರ್ಕ್ ಇದೆ ಸರ್, ಅದೆಲ್ಲ ಕಂಪ್ಲೀಟ್ ಆದಮೇಲೆ ನೋಡೋಣ ಅಂತ.
Namma Kannada Facebook ಪೇಜ್ನ ಲೈಕ್ ಮಾಡಿ, YouTube ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿ. For more updates click on the bell icon. Namma Kannada digital media.